Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9-11-2025. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ 30-11-2007. ಸತ್ಯತೆ ಮತ್ತು ಪವಿತ್ರತೆಯ ಶಕ್ತಿಯನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಂಡು ಬಾಲಕತನ ಮತ್ತು ಮಾಲೀಕತನದ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳಿ. ಇಂದು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಆದಂತಹ ಪರಮಾತ್ಮ ತಂದೆ ನಾಲ್ಕೂ ಕಡೆ ಇರುವಂತಹ ಸತ್ಯ ಸ್ವರೂಪ ಆದಂತಹ ಮಕ್ಕಳನ್ನು ನೋಡುತ್ತಿದ್ದಾರೆ, ಶಕ್ತಿ ಸ್ವರೂಪ ಆದಂತಹ ಮಕ್ಕಳನ್ನು ನೋಡುತ್ತಿದ್ದಾರೆ. ಏಕೆಂದರೆ ಸತ್ಯತೆಯ ಶಕ್ತಿ ಸರ್ವಶ್ರೇಷ್ಠ ಆಗಿದೆ. ಈ ಸತ್ಯತೆಯ ಶಕ್ತಿಗೆ ಆಧಾರ ಸಂಪೂರ್ಣ ಪವಿತ್ರತೆಯಾಗಿದೆ. ಮನ, ವಚನ, ಕರ್ಮ, ಸಂಬಂಧ, ಸಂಪರ್ಕ, ಸ್ವಪ್ನದಲ್ಲೂ ಕೂಡ ಅಪವಿತ್ರತೆಯ ಹೆಸರೂ ಚಿಹ್ನೆ ಇರಬಾರದು. ಇಂತಹ ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಾಗ ಪ್ರತ್ಯಕ್ಷ ಸ್ವರೂಪದಲ್ಲಿ ಏನು ಕಾಣಿಸುತ್ತದೆ? ಇಂತಹ ಪವಿತ್ರ ಆತ್ಮರ ಚಲನೆ ಮತ್ತು ಚೆಹರೆಯಲ್ಲಿ ದಿವ್ಯತೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಅವರ ನಯನದಲ್ಲಿ ಆತ್ಮಿಕ ಹೊಳಪು, ಚೆಹರೆಯಲ್ಲಿ ಸದಾ ಹರ್ಷಿತ ಮುಖತೆ ಮತ್ತು ಚಲನೆಯಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಪರಮಾತ್ಮ ತಂದೆಯ ಸಮಾನ ಕರ್ಮಯೋಗಿಗಳಾಗಿರುತ್ತಾರೆ. ಈ ಸಮಯದಲ್ಲಿ ನೀವೆಲ್ಲರೂ ಸತ್ಯ ತಂದೆಯ ಮೂಲಕ ಈ ರೀತಿ ಸತ್ಯವಾದಿಗಳಾಗಿದ್ದೀರಾ. ಜಗತ್ತಿನಲ್ಲಿ ಕೆಲವರು ತಮ್ಮನ್ನು ತಾವು ಸತ್ಯವಾದಿಗಳು ಎಂದು ಹೇಳಿಕೊಳ್ಳುತ್ತಾರೆ, ಸತ್ಯವನ್ನೇ ಹೇಳುತ್ತಾರೆ. ಆದರೆ ಸಂಪೂರ್ಣ ಪವಿತ್ರತೆಯೇ ಸತ್ಯವಾದ ಸತ್ಯತೆಯ ಶಕ್ತಿಯಾಗಿದೆ. ಸಂಗಮಯುಗದ ಈ ಸಮಯದಲ್ಲಿ ನೀವೆಲ್ಲರೂ ಆ ರೀತಿ ಪವಿತ್ರರಾಗುತ್ತಿದ್ದೀರಾ. ಈ ಸಂಗಮಯುಗದ ಸರ್ವಶ್ರೇಷ್ಠ ಪ್ರಾಪ್ತಿ ಅಂದರೆ ಸತ್ಯತೆಯ ಶಕ್ತಿ ಮತ್ತು ಪವಿತ್ರತೆಯ ಶಕ್ತಿಯಾಗಿದೆ. ಈ ಸತ್ಯತೆ ಮತ್ತು ಪವಿತ್ರತೆಯ ಶಕ್ತಿಯ ಪ್ರಾಪ್ತಿಯ ಆಧಾರದಿಂದ ಸತ್ಯಯುಗದಲ್ಲಿ ನೀವು ಬ್ರಾಹ್ಮಣರಿಂದ ದೇವತೆ ಆದಾಗ ನಿಮ್ಮ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆ. ಸಂಪೂರ್ಣ ಸೃಷ್ಟಿಚಕ್ರದಲ್ಲಿ ಬೇರೆ ಯಾವ ಆತ್ಮರ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿ ಇರಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಅನ್ಯ ಆತ್ಮರ ಆತ್ಮ ಪವಿತ್ರ ಆದರೂ ಕೂಡ ಅವರಿಗೆ ಪವಿತ್ರ ಶರೀರ ಸಿಗುವುದಿಲ್ಲ. ಅಂದ ಮೇಲೆ ಇಂತಹ ಸಂಪೂರ್ಣ ಪವಿತ್ರತೆಯನ್ನು ಈ ಸಮಯದಲ್ಲಿ ನೀವೆಲ್ಲರೂ ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ನೀವೀಗ ನಶೆಯಿಂದ ಹೇಳುತ್ತೀರಾ. ನಿಮ್ಮೆಲ್ಲರಿಗೂ ನೆನಪಿದೆ ತಾನೆ? ನೀವು ನಶೆಯಿಂದ ಏನೆಂದು ಹೇಳುತ್ತೀರಾ? ನೀವೇ ನೆನಪು ಮಾಡಿಕೊಳ್ಳಿ. ಎಲ್ಲರೂ ಮನಸ್ಸಿನಿಂದ ಹೇಳುತ್ತೀರಾ, ಅನುಭವದಿಂದ ಹೇಳುತ್ತೀರಾ. ಪವಿತ್ರತೆ ಅನ್ನುವುದು ನಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ ಎಂದು. ಜನ್ಮಸಿದ್ಧ ಅಧಿಕಾರ ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಪವಿತ್ರತೆ ಅಥವಾ ಸತ್ಯತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನೀವೆಲ್ಲರೂ ಮೊದಲು ಸ್ವಯಂನ ಸತ್ಯ ಸ್ವರೂಪವನ್ನು ಅರ್ಥ ಮಾಡಿಕೊಂಡಿದ್ದೀರಾ, ಅಂದರೆ ಆತ್ಮವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮ ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರುವನ್ನು ಗುರುತಿಸಿದ್ದೀರಾ.
ಸತ್ಯ ತಂದೆ, ಸತ್ಯ ಶಿಕ್ಷಕ ಸದ್ಗುರುವಿನ ಪರಿಚಯ ಸಿಕ್ಕಿದೆ ಮತ್ತು ಸತ್ಯ ತಂದೆ, ಸತ್ಯ ಶಿಕ್ಷಕ ಸದ್ಗುರುವನ್ನು ನೀವು ಪಡೆದುಕೊಂಡಿದ್ದೀರಾ. ಎಲ್ಲಿಯವರೆಗೂ ತಮ್ಮ ಸತ್ಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಥವಾ ಸತ್ಯ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಸಂಪೂರ್ಣ ಪವಿತ್ರತೆಯ ಶಕ್ತಿ ಅಥವಾ ಸತ್ಯತೆಯ ಶಕ್ತಿ ಧಾರಣೆ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ನೀವೆಲ್ಲರೂ ಸತ್ಯತೆ ಮತ್ತು ಪವಿತ್ರತೆಯ ಶಕ್ತಿಯ ಅನುಭವಿಗಳಾಗಿದ್ದೀರಾ. ಎಲ್ಲರೂ ಅನುಭವಿಗಳಾಗಿದ್ದೀರಾ ತಾನೆ? ಅನುಭವಿಗಳಾಗಿದ್ದೀರಾ ತಾನೆ? ಜಗತ್ತಿನ ಜನ ಅನುಭವಿಗಳಾಗಲು ಪ್ರಯತ್ನವನ್ನು ಪಡುತ್ತಿದ್ದಾರೆ. ಆದರೆ ಯಥಾರ್ಥ ರೂಪದಲ್ಲಿ ತಮ್ಮ ಸ್ವಯಂನ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಸತ್ಯ ತಂದೆಯ ಯಥಾರ್ಥ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಾಧ್ಯ ಆಗಿಲ್ಲ. ಮತ್ತು ನೀವೆಲ್ಲರೂ ಈ ಸಮಯದಲ್ಲಿ ನಿಮ್ಮ ಅನುಭವದ ಮೂಲಕ ಪವಿತ್ರತೆಯನ್ನು ಈ ರೀತಿ ಸಹಜವಾಗಿ ನಿಮ್ಮದನ್ನಾಗಿ ಮಾಡಿಕೊಂಡಿದ್ದೀರಾ. ಈ ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಿರುವ ಕಾರಣ ಸಮಯಕ್ಕನುಸಾರವಾಗಿ ದೇವತಾ ಪದವಿಯನ್ನು ಪಡೆದುಕೊಂಡಾಗ ಪವಿತ್ರತೆ ಸ್ವಾಭಾವಿಕ ಸಂಸ್ಕಾರ ಆಗಿರುತ್ತದೆ. ದೇವತಾ ಪದವಿಯನ್ನು ಪಡೆದುಕೊಂಡಾಗ ಪವಿತ್ರತೆ ನಿಮ್ಮ ಸ್ವಭಾವ ಆಗಿರುತ್ತದೆ ಮತ್ತು ಪವಿತ್ರತೆ ಸ್ವಾಭಾವಿಕವಾಗಿ ನಿಮ್ಮ ಜೀವನದಲ್ಲಿ ಇರುತ್ತದೆ. ಇಂತಹ ಸ್ವಾಭಾವಿಕ ಸಂಸ್ಕಾರದ ಅನುಭವವನ್ನು ನೀವೆಲ್ಲರೂ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಪವಿತ್ರತೆ ಅಥವಾ ಸತ್ಯತೆಯ ಶಕ್ತಿ ಸ್ವಾಭಾವಿಕ ಸ್ವರೂಪದಲ್ಲಿ ನಮ್ಮದಾಗಿದೆ ತಾನೆ? ನೀವೆಲ್ಲರೂ ಏನೆಂದು ತಿಳಿದುಕೊಂಡಿದ್ದೀರಾ? ಪವಿತ್ರತೆ ನನ್ನ ಜನ್ಮಸಿದ್ಧ ಅಧಿಕಾರ ಆಗಿದೆ ಎಂದು ಯಾರು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ. ಪವಿತ್ರತೆ ಜನ್ಮಸಿದ್ಧ ಅಧಿಕಾರ ಆಗಿದೆಯೋ ಅಥವಾ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡಬೇಕಾಗುತ್ತದೆಯೋ? ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದು ಸಹಜ ಆಗಿದೆ. ಏಕೆಂದರೆ ಜನ್ಮಸಿದ್ಧ ಅಧಿಕಾರ ಸಹಜವಾಗಿ ಪ್ರಾಪ್ತಿಯಾಗುತ್ತದೆ. ಜನ್ಮಸಿದ್ಧ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಜಗತ್ತಿನವರು ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವುದು ಅಸಂಭವ ಎಂದು ತಿಳಿದುಕೊಂಡಿದ್ದಾರೆ ಮತ್ತು ನೀವೆಲ್ಲರೂ ಆ ಅಸಂಭವವನ್ನು ಸಹಜವಾಗಿ ಸಂಭವವನ್ನಾಗಿ ಮಾಡಿಕೊಂಡಿದ್ದೀರಾ. ಯಾರೆಲ್ಲ ಹೊಸ ಹೊಸ ಮಕ್ಕಳು ಬಂದಿದ್ದೀರೋ, ಯಾರು ಮೊದಲನೇ ಬಾರಿ ಬಂದಿದ್ದೀರೋ ಅವರೆಲ್ಲರೂ ಕೈಯನ್ನು ಎತ್ತಿ. ಒಳ್ಳೆಯದು. ಯಾರೆಲ್ಲ ಹೊಸ ಹೊಸ ಮಕ್ಕಳಾಗಿದ್ದಾರೋ ಅವರೆಲ್ಲರಿಗೂ ಶುಭಾಶಯಗಳು. ಮೊದಲನೇ ಬಾರಿ ಬಂದಂತವರಿಗೂ ಕೂಡ ಶುಭಾಶಯಗಳು. ಏಕೆಂದರೆ ಬಾಪ್ದಾದ ಹೇಳುತ್ತಾರೆ, ಭಲೆ ನೀವು ಲೇಟಾಗಿ ಬಂದಿದ್ದೀರಾ, ಆದರೆ ಟೂ ಲೇಟ್ ಆದ ಮೇಲೆ ಬಂದಿಲ್ಲ. ಮತ್ತು ಹೊಸ ಮಕ್ಕಳಿಗೆ ಬಾಪ್ತಾದರವರ ವರದಾನ ಪ್ರಾಪ್ತಿಯಾಗಿದೆ. ಲಾಸ್ಟ್ನಲ್ಲಿ ಬಂದಂತವರೂ ಕೂಡ ಫಾಸ್ಟ್ ಆಗಿ ಪುರುಷಾರ್ಥವನ್ನು ಮಾಡಿ ಫಸ್ಟ್ ಡಿವಿಷನ್ ಅಲ್ಲಿ ಬರಬಹುದು. ಫಸ್ಟ್ ನಂಬರ್ನಲ್ಲಿ ಅಲ್ಲ, ಆದರೆ ಫಸ್ಟ್ ಡಿವಿಷನ್ ಅಲ್ಲಿ ಬರಬಹುದು. ಅಂದ ಮೇಲೆ ಹೊಸ ಮಕ್ಕಳಿಗೆ ಇಷ್ಟೊಂದು ಸಾಹಸ ಇದೆ ತಾನೆ? ಕೈಯನ್ನು ಎತ್ತಿ. ಯಾರು ಫಸ್ಟ್ ಡಿವಿಷನ್ ಅಲ್ಲಿ ಬರುತ್ತೀರೋ ಅವರು ಕೈಯನ್ನು ಎತ್ತಿ.
ನೋಡಿ, ಟಿವಿಯಲ್ಲಿ ನಿಮ್ಮೆಲ್ಲರ ಕೈಗಳು ಕಾಣಿಸುತ್ತಾ ಇದೆ. ಒಳ್ಳೆಯದು, ಸಾಹಸವುಳ್ಳವರಾಗಿದ್ದೀರಾ. ನಿಮ್ಮ ಸಾಹಸಕ್ಕೆ ಶುಭಾಶಯಗಳು. ಮತ್ತು ಸಾಹಸ ಇದ್ದಾಗ ತಂದೆಯ ಸಹಯೋಗ ಅಂತೂ ಇದ್ದೇ ಇದೆ. ಆದರೆ ಸರ್ವ ಬ್ರಾಹ್ಮಣ ಪರಿವಾರದವರ ಶುಭ ಭಾವನೆ, ಶುಭ ಕಾಮನೆ ನಿಮ್ಮೆಲ್ಲರ ಜೊತೆಗೆ ಸದಾ ಇದೆ. ಆದ್ದರಿಂದ ಯಾರೆಲ್ಲರೂ ಮೊದಲನೇ ಬಾರಿ ಬಂದಿದ್ದೀರೋ ಆ ಎಲ್ಲಾ ಮಕ್ಕಳಿಗೂ ಬಾಪ್ತಾದರವರ ಕಡೆಯಿಂದ ಮತ್ತು ಸರ್ವ ಪರಿವಾರದವರ ಪರವಾಗಿ ಇನ್ನೊಮ್ಮೆ ಪದುಮಾ ಪದಂ ಗುಣದಷ್ಟು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಯಾರೆಲ್ಲ ಮೊದಲನೇ ಬಾರಿ ಮಧುಬನಕ್ಕೆ ಬಂದಿದ್ದಾರೋ ಅವರೆಲ್ಲರಿಗೂ ಖುಷಿಯಾಗುತ್ತಿದೆ. ಅಗಲಿ ಹೋದಂತಹ ಆತ್ಮರು ಪುನಃ ತಮ್ಮ ಪರಿವಾರಕ್ಕೆ ಬಂದು ತಲುಪಿದ್ದೀರಾ ಅಂದ ಮೇಲೆ ಬಾಪ್ತಾದರವರಿಗೆ ಖುಷಿಯಾಗುತ್ತಿದೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಖುಷಿಯಾಗುತ್ತಿದೆ. ಬಾಪ್ದಾದಾ ವತನದಲ್ಲಿ ದಾದಿಯ ಜೊತೆಗೆ ಒಂದು ರಿಸಲ್ಟ್ ಅನ್ನು ನೋಡಿದರು. ಯಾವ ರಿಸಲ್ಟ್ ಅನ್ನು ನೋಡಿದರು? ನಿಮ್ಮೆಲ್ಲರಿಗೂ ಗೊತ್ತಿದೆ. ನೀವೆಲ್ಲರೂ ಈ ಮಾತನ್ನು ಸ್ವೀಕಾರ ಮಾಡಿದ್ದೀರಾ. ನಾವು ಮಾಲೀಕರಿಂದ ಬಾಲಕರಾಗಿದ್ದೇವೆ. ನೀವೆಲ್ಲರೂ ಮಾಲೀಕರು ಮತ್ತು ಬಾಲಕರಾಗಿದ್ದೀರಾ ತಾನೆ? ಮಾಲೀಕರೂ ಹೌದು, ಬಾಲಕರೂ ಹೌದು. ಎಲ್ಲರೂ ಮಾಲೀಕರು ಮತ್ತು ಬಾಲಕರಾಗಿದ್ದೀರಾ ತಾನೆ? ಕೈಯನ್ನು ಎತ್ತಿ, ವಿಚಾರ ಮಾಡಿ ಕೈಯನ್ನು ಎತ್ತಿ. ಸುಮ್ಮನೆ ಕೈಯನ್ನು ಎತ್ತಬೇಡಿ. ತಂದೆ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ಒಳ್ಳೆಯದು. ಕೈಯನ್ನು ಕೆಳಗಡೆ ಇಳಿಸಿ. ಬಾಪ್ದಾದಾ ನೋಡಿದರು. ಬಾಲಕತನದ ನಿಶ್ಚಯ ಮತ್ತು ನಶೆ ಸಹಜವಾಗಿ ಇರುತ್ತದೆ ತಾನೆ? ಏಕೆಂದರೆ ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ಅಂದ ಮೇಲೆ ಬಾಲಕರೂ ಆಗಿದ್ದೀರಾ. ಬಾಲಕರಾಗಿರುವ ಕಾರಣ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ಮತ್ತು ಇಡೀ ದಿನ ನನ್ನ ಬಾಬಾ ನನ್ನ ಬಾಬಾ ಅನ್ನುವ ಮಾತನ್ನು ಸ್ಮೃತಿಯಲ್ಲಿ ತಂದುಕೊಳ್ಳುತ್ತೀರಾ. ಪುನಃ ನನ್ನ ಬಾಬಾ ಅನ್ನುವುದನ್ನು ಮರೆತು ಬಿಡುತ್ತೀರಾ. ಆದರೆ ಮಧ್ಯ ಮಧ್ಯದಲ್ಲಿ ನನ್ನ ಬಾಬಾ ಅನ್ನುವ ಶಬ್ದ ನೆನಪಿಗೆ ಬರುತ್ತದೆ ಮತ್ತು ಸೇವೆಯಲ್ಲಿ ಬಾಬಾ ಬಾಬಾ ಅನ್ನುವ ಶಬ್ದ ಸ್ವಾಭಾವಿಕವಾಗಿ ನಿಮ್ಮ ಬಾಯಿಂದ ಬರುತ್ತದೆ. ಒಂದು ವೇಳೆ ಬಾಬಾ ಅನ್ನುವ ಶಬ್ದ ನಿಮ್ಮ ಬಾಯಿಂದ ಬರದೇ ಇದ್ದರೆ ಜ್ಞಾನದ ಪ್ರಭಾವ ಯಾರ ಮೇಲೂ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಏನೆಲ್ಲ ಸೇವೆಯನ್ನು ಮಾಡುತ್ತೀರೋ, ಭಾಷಣವನ್ನು ಮಾಡುತ್ತೀರೋ, ಕೋರ್ಸನ್ನು ಕೊಡುತ್ತೀರೋ, ಭಿನ್ನ ಭಿನ್ನ ಟಾಪಿಕ್ನ ಬಗ್ಗೆ ಜ್ಞಾನವನ್ನು ಹೇಳುತ್ತೀರೋ, ಸತ್ಯ ಸೇವೆಯ ಪ್ರತ್ಯಕ್ಷ ಸ್ವರೂಪ ಅಥವಾ ಸತ್ಯ ಸೇವೆಯ ಪ್ರತ್ಯಕ್ಷ ಪ್ರಮಾಣ ಅಂದರೆ ಕೇಳುವಂತವರು ಅನುಭವವನ್ನು ಮಾಡಬೇಕು. ನಾನು ಬಾಬಾರವರ ಮಗು ಆಗಿದ್ದೇನೆ. ಅವರ ಬಾಯಿಂದ ಬಾಬಾ ಬಾಬಾ ಅನ್ನುವ ಶಬ್ದ ಬರಬೇಕು. ಇಲ್ಲಿ ಯಾವುದೋ ಒಂದು ಶಕ್ತಿ ಇದೆ ಎಂದು ಅವರು ಹೇಳಬಾರದು. ಈ ಜ್ಞಾನ ಒಳ್ಳೆಯ ಜ್ಞಾನ ಆಗಿದೆ ಎಂದು ಹೇಳಬಾರದು. ಆದರೆ ಅವರು ಇಲ್ಲಿರುವ ತಂದೆ ನನ್ನ ಬಾಬಾ ಆಗಿದ್ದಾರೆ ಎಂದು ಅನುಭವ ಮಾಡಬೇಕು. ಇದಕ್ಕೆ ಸೇವೆಯ ಪ್ರತ್ಯಕ್ಷ ಫಲ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಬಾಲಕತನದ ನಶೆ ಅಥವಾ ನಿಶ್ಚಯ ಮಕ್ಕಳಲ್ಲಿ ಚೆನ್ನಾಗಿ ಇರುತ್ತದೆ. ಆದರೆ ಮಾಲೀಕತನದ ನಿಶ್ಚಯ ಮತ್ತು ನಶೆ ನಂಬರ್ ವಾರಾಗಿ ಇರುತ್ತದೆ.
ಪ್ರತ್ಯಕ್ಷದಲ್ಲಿ ನಿಮ್ಮ ಚಲನೆ ಮತ್ತು ಚೆಹರೆಯ ಮೂಲಕ ಬಾಲಕತನ ಮತ್ತು ಮಾಲೀಕತನದ ನಶೆ ಕೆಲವೊಮ್ಮೆ ಕಾಣಿಸುತ್ತದೆ, ಕೆಲವೊಮ್ಮೆ ಕಡಿಮೆ ಕಾಣಿಸುತ್ತದೆ. ವಾಸ್ತವದಲ್ಲಿ ನೀವೆಲ್ಲರೂ ಡಬ್ಬಲ್ ಮಾಲೀಕರಾಗಿದ್ದೀರಾ. ಒಂದನೆಯದಾಗಿ ಪರಮಾತ್ಮ ತಂದೆಯ ಖಜಾನೆಗೆ ಮಾಲೀಕರಾಗಿದ್ದೀರಾ. ಎಲ್ಲರೂ ಮಾಲೀಕರಾಗಿದ್ದೀರಾ ತಾನೆ? ಖಜಾನೆಗೆ ಮಾಲೀಕರಾಗಿದ್ದೀರಾ ತಾನೆ? ಮತ್ತು ಪರಮಾತ್ಮ ತಂದೆ ಎಲ್ಲರಿಗೂ ಒಂದೇ ರೀತಿ ಖಜಾನೆಯನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ಲಕ್ಷದಷ್ಟು ಖಜಾನೆಯನ್ನು, ಕೆಲವರಿಗೆ ಸಾವಿರದಷ್ಟು ಖಜಾನೆಯನ್ನು ತಂದೆ ಕೊಟ್ಟಿಲ್ಲ. ಎಲ್ಲಾ ಮಕ್ಕಳಿಗೂ ಪರಮಾತ್ಮ ತಂದೆ ಬೇಹದ್ದಿನ ಖಜಾನೆಯನ್ನು ಕೊಟ್ಟಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆಯ ಬಳಿ ಬೇಹದ್ದಿನ ಖಜಾನೆ ಇದೆ, ತಂದೆಯ ಬಳಿ ಕಡಿಮೆ ಖಜಾನೆ ಇಲ್ಲ. ಅಂದ ಮೇಲೆ ಬಾಪ್ದಾದ ಎಲ್ಲರಿಗೂ ಸರ್ವ ಖಜಾನೆಯನ್ನು ಕೊಟ್ಟಿದ್ದಾರೆ ಮತ್ತು ಒಂದೇ ರೀತಿ ಖಜಾನೆಯನ್ನು ಕೊಟ್ಟಿದ್ದಾರೆ ಮತ್ತು ಒಂದೇ ಸಮಾನವಾಗಿ ಖಜಾನೆಯನ್ನು ಕೊಟ್ಟಿದ್ದಾರೆ. ಮತ್ತು ಎರಡನೆಯದಾಗಿ ಸ್ವರಾಜ್ಯಕ್ಕೂ ಕೂಡ ನೀವು ಮಾಲೀಕರಾಗಿದ್ದೀರಾ. ಆದ್ದರಿಂದ ಬಾಪ್ದಾದ ನಶೆಯಿಂದ ಹೇಳುತ್ತಾರೆ, ನನ್ನ ಒಂದೊಂದು ಮಗು ರಾಜ ಮಗು ಆಗಿದೆ. ನೀವೆಲ್ಲರೂ ರಾಜ ಮಕ್ಕಳಾಗಿದ್ದೀರಾ ತಾನೆ? ಪ್ರಜೆಗಳಂತೂ ಅಲ್ಲ ತಾನೆ? ರಾಜಯೋಗಿಗಳಾಗಿದ್ದೀರಾ ತಾನೆ? ಪ್ರಜಾಯೋಗಿಗಳಂತೂ ಅಲ್ಲ ತಾನೆ? ರಾಜಯೋಗಿಗಳಾಗಿದ್ದೀರಾ ತಾನೆ? ಅಂದ ಮೇಲೆ ಸ್ವರಾಜ್ಯಕ್ಕೆ ಮಾಲೀಕರಾಗಿದ್ದೀರಾ. ಆದರೆ ಬಾಪ್ದಾದ ದಾದಿಯರ ಜೊತೆಗೆ ಮಕ್ಕಳ ರಿಸಲ್ಟ್ ಅನ್ನು ನೋಡಿದರು. ಮಕ್ಕಳಿಗೆ ಎಷ್ಟು ಜಾಸ್ತಿ ಬಾಲಕತನದ ನಶೆ ಇರುತ್ತದೆಯೋ ಅಷ್ಟು ಮಾಲೀಕತನದ ನಶೆ ಇರುವುದಿಲ್ಲ. ಮಾಲೀಕತನದ ನಶೆ ಮಕ್ಕಳಲ್ಲಿ ಕಡಿಮೆ ಇದೆ. ಏಕೆ? ಒಂದು ವೇಳೆ ಸ್ವರಾಜ್ಯಕ್ಕೆ ಮಾಲೀಕರಾದಂತಹ ನಶೆ ಸದಾ ಇದ್ದರೆ ಮಧ್ಯ ಮಧ್ಯದಲ್ಲಿ ಏನೆಲ್ಲ ವಿಘ್ನಗಳು ಅಥವಾ ಸಮಸ್ಯೆಗಳು ಬರುತ್ತದೆಯೋ ಆ ವಿಘ್ನ ಅಥವಾ ಆ ಸಮಸ್ಯೆ ಬರಲು ಸಾಧ್ಯ ಇಲ್ಲ. ನೋಡಿದಾಗ ನಮ್ಮೆಲ್ಲರಿಗೂ ಗೊತ್ತಾಗುತ್ತದೆ, ಸಮಸ್ಯೆ ಅಥವಾ ವಿಘ್ನ ಬರಲು ಆಧಾರ ವಿಶೇಷವಾಗಿ ಮನಸ್ಸಾಗಿದೆ. ಮನಸ್ಸಿನ ಚಂಚಲತೆಯಿಂದ ಸಮಸ್ಯೆ ಅಥವಾ ವಿಘ್ನ ಬರುತ್ತದೆ. ಆದ್ದರಿಂದ ಬಾಪ್ದಾದ ಮನ್ಮನಾಭವ ಅನ್ನುವ ಮಹಾಮಂತ್ರವನ್ನು ಕೊಟ್ಟಿದ್ದಾರೆ. ತನ್ಮನಾಭವ ಎಂದು ಹೇಳುವುದಿಲ್ಲ, ದನ್ಮನಾಭವ ಎಂದು ಹೇಳುವುದಿಲ್ಲ, ಮನ್ಮನಾಭವ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಒಂದು ವೇಳೆ ಸ್ವರಾಜ್ಯಕ್ಕೆ ಮಾಲೀಕರಾಗಿದ್ದೀರಾ ತಾನೆ? ಸ್ವರಾಜ್ಯಕ್ಕೆ ಮಾಲೀಕರಾಗಿದ್ದೀರಾ ಅಂದ ಮೇಲೆ ಮನಸ್ಸಿಗೆ ಮಾಲೀಕರಾಗಿಲ್ಲ ಏನು? ಸ್ವರಾಜ್ಯಕ್ಕೆ ಮಾಲೀಕರು ಅಂದ ಮೇಲೆ ಮನಸ್ಸಿಗೂ ಮಾಲೀಕರಾಗಿರಬೇಕು. ಮನಸ್ಸು ನಿಮ್ಮ ಕರ್ಮಚಾರಿಯಾಗಿದೆ. ಮನಸ್ಸು ರಾಜ ಅಲ್ಲ. ರಾಜ ಅಂದರೆ ಅಧಿಕಾರಿ. ಅಧೀನ ಆದಂತವರಿಗೆ ರಾಜ ಎಂದು ಹೇಳಲು ಸಾಧ್ಯ ಇಲ್ಲ. ಅಧೀನ ಆದಂತವರು ರಾಜ ಎಂದು ಹೇಳಿಸಿಕೊಳ್ಳುವುದಿಲ್ಲ. ಅಂದ ಮೇಲೆ ರಿಸಲ್ಟ್ನಲ್ಲಿ ತಂದೆ ಏನನ್ನು ನೋಡಿದರು? ಮನಸ್ಸಿಗೆ ಮಾಲೀಕರಾಗುವಂತಹ ಮಾತಿನಲ್ಲಿ ನಾನು ರಾಜ್ಯ ಅಧಿಕಾರಿ ಮಾಲೀಕ ಆಗಿದ್ದೇನೆ ಅನ್ನುವ ಸ್ಮೃತಿ ಕಡಿಮೆ ಇರುತ್ತದೆ. ಅಂದರೆ ಈ ಆತ್ಮಿಕ ಸ್ಥಿತಿ ಕಡಿಮೆ ಇರುತ್ತದೆ. ಸದಾ ಆತ್ಮಿಕ ಸ್ಥಿತಿ ಇರುವುದಿಲ್ಲ. ಇದು ಮೊದಲನೇ ಪಾಠ ಆಗಿದೆ. ನೀವೆಲ್ಲರೂ ಮೊದಲು ಯಾವ ಪಾಠವನ್ನು ಕಲಿತಿದ್ದೀರಾ? ಇಲ್ಲಿ ಮೊದಲು ಯಾವ ಪಾಠವನ್ನು ನಿಮ್ಮೆಲ್ಲರಿಗೂ ಕಲಿಸಲಾಗಿದೆ? ನಾನು ಆತ್ಮ ಆಗಿದ್ದೇನೆ ಅನ್ನುವುದು ಮೊದಲನೇ ಪಾಠ ಆಗಿದೆ. ಪರಮಾತ್ಮ ತಂದೆಯ ಪಾಠ ಎರಡನೇ ನಂಬರ್ನ ಪಾಠ ಆಗಿದೆ. ಆದರೆ ಮೊದಲನೇ ಪಾಠ ಆತ್ಮನಾದ ನಾನು ಮಾಲೀಕನಾಗಿದ್ದೇನೆ.
ಆತ್ಮನಾದ ನಾನು ರಾಜ ಆಗಿದ್ದೇನೆ. ಈ ಎಲ್ಲಾ ಕರ್ಮೇಂದ್ರಿಯಕ್ಕೂ ಆತ್ಮನಾದ ನಾನು ಅಧಿಕಾರಿಯಾಗಿದ್ದೇನೆ. ನಾನು ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಸರ್ವ ಶಕ್ತಿಗಳು ಆತ್ಮನಾದ ನನ್ನ ನಿಜ ಗುಣ ಆಗಿದೆ. ಅಂದ ಮೇಲೆ ಬಾಪ್ದಾದ ನೋಡಿದರು ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಸ್ವಾಭಾವಿಕ ಸ್ವರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಂಡು ವ್ಯವಹಾರವನ್ನು ಮಾಡಬೇಕು. ಇದನ್ನು ಸ್ವಾಭಾವಿಕ ಸ್ವರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಂಡು ಜೀವನವನ್ನು ನಡೆಸಬೇಕು. ನಿಮ್ಮ ಚೆಹರೆಯ ಮೂಲಕ ಸ್ವಾಭಾವಿಕವಾಗಿ ಈ ಅನುಭವ ಆಗಬೇಕು. ಸಮಸ್ಯೆಯಿಂದ ದೂರ ಆಗುವ ಮಾತಿನ ಕಡೆ ಗಮನ ಇರಬೇಕು. ಕೇವಲ ನಾನು ಆತ್ಮ ಅಲ್ಲ, ಆದರೆ ನಾನು ಎಂತಹ ಆತ್ಮ ಆಗಿದ್ದೇನೆ? ಒಂದು ವೇಳೆ ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಅನ್ನುವುದನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡರೆ ಆತ್ಮದ ಮುಂದೆ ಸಮಸ್ಯೆ ಅಥವಾ ವಿಘ್ನಕ್ಕೆ ಬರಲು ಶಕ್ತಿಯೇ ಇರುವುದಿಲ್ಲ. ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಅನ್ನುವ ಸ್ಮೃತಿಯಲ್ಲಿ ಇದ್ದರೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಸಮ್ಮುಖಕ್ಕೆ ಸಮಸ್ಯೆ ಅಥವಾ ವಿಘ್ನ ಬರಲು ಸಾಹಸವನ್ನು ಮಾಡುವುದಿಲ್ಲ. ಈಗ ರಿಸಲ್ಟ್ನಲ್ಲಿ ಯಾವುದಾದರೂ ಒಂದು ವಿಘ್ನ ಅಥವಾ ಸಮಸ್ಯೆ ಕಾಣಿಸುತ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ನಿಮ್ಮ ಚೆಹರೆ ಮತ್ತು ಚಲನೆಯ ಮೂಲಕ ನಿಶ್ಚಯದ ಪ್ರತ್ಯಕ್ಷ ಸ್ವರೂಪ ಆದಂತಹ ಆತ್ಮಿಕ ನಶೆ ಇನ್ನೂ ಜಾಸ್ತಿ ಪ್ರತ್ಯಕ್ಷ ಆಗಬೇಕು. ಅದಕ್ಕೋಸ್ಕರ ಈ ಮಾಲೀಕತನದ ನಶೆಯನ್ನು ಬಾರಿ ಬಾರಿಗೂ ಚೆಕ್ ಮಾಡಿಕೊಳ್ಳಿ. ಒಂದು ಸೆಕೆಂಡಿನ ಮಾತಾಗಿದೆ, ಚೆಕ್ ಮಾಡಿಕೊಳ್ಳುವುದು ಒಂದು ಸೆಕೆಂಡಿನ ಮಾತಾಗಿದೆ. ಕರ್ಮವನ್ನು ಮಾಡುತ್ತಾ ಯಾವುದೇ ಕಾರ್ಯವನ್ನು ಆರಂಭ ಮಾಡುತ್ತಿದ್ದರೂ ಕೂಡ ಕಾರ್ಯವನ್ನು ಆರಂಭ ಮಾಡುವಂತಹ ಸಮಯದಲ್ಲಿ ಚೆಕ್ ಮಾಡಿಕೊಳ್ಳಿ. ಮಾಲೀಕತನದ ಅಧಿಕಾರವುಳ್ಳಂತಹ ಆತ್ಮ ಆಗಿ ಕರ್ಮೇಂದ್ರಿಯದ ಮೂಲಕ ಕರ್ಮವನ್ನು ಮಾಡಿಸುವಂತಹ ನಿಯಂತ್ರಣಾ ಶಕ್ತಿ ಉಳ್ಳಂತಹ ಆತ್ಮ ಎಂದು ತಿಳಿದುಕೊಂಡು, ಆಳುವಂತಹ ಶಕ್ತಿ ಉಳ್ಳಂತಹ ಆತ್ಮ ಎಂದು ತಿಳಿದುಕೊಂಡು, ಅಂದರೆ ರೂಲಿಂಗ್ ಪವರ್ ಇರುವಂತಹ ಆತ್ಮ ಎಂದು ತಿಳಿದುಕೊಂಡು ಕಾರ್ಯವನ್ನು ನಾನು ಪ್ರಾರಂಭ ಮಾಡಿದೆ ತಾನೆ, ಅಥವಾ ಸಾಧಾರಣ ರೂಪದಲ್ಲಿ ಕಾರ್ಯವನ್ನು ನಾನು ಪ್ರಾರಂಭ ಮಾಡಿದೆನು ಎಂದು ಚೆಕ್ ಮಾಡಿಕೊಳ್ಳಬೇಕು. ನಾನು ಮಾಲೀಕ ಆಗಿದ್ದೇನೆ ಅನ್ನುವ ಸ್ಮೃತಿ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತಾಗಿ ಕಾರ್ಯವನ್ನು ಆರಂಭ ಮಾಡುವುದಕ್ಕೂ ಸಾಧಾರಣ ಸ್ಥಿತಿಯ ಮೂಲಕ ಕಾರ್ಯವನ್ನು ಆರಂಭ ಮಾಡುವುದಕ್ಕೂ ಬಹಳಷ್ಟು ಅಂತರ ಇದೆ. ಹೇಗೆ ಹದ್ದಿನ ಪದವಿಯನ್ನು ಪಡೆದುಕೊಂಡಿರುವಂತಹ ಆತ್ಮರು ತಮ್ಮ ಕಾರ್ಯವನ್ನು ಮಾಡುತ್ತಾರೆ, ಆದರೆ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಮೊದಲು ಸೀಟ್ನಲ್ಲಿ ಸೆಟ್ ಆಗುತ್ತಾರೆ. ಸೀಟ್ನಲ್ಲಿ ಸೆಟ್ ಆಗಿ ನಂತರ ಕಾರ್ಯವನ್ನು ಆರಂಭ ಮಾಡುತ್ತಾರೆ. ಅದೇ ರೀತಿ ಮಾಲೀಕತನದ ಸ್ವರಾಜ್ಯಕ್ಕೆ ಅಧಿಕಾರಿಯಾದಂತಹ ಸೀಟ್ನಲ್ಲಿ ಸೆಟ್ ಆಗಿ ನಂತರ ನೀವು ಕಾರ್ಯವನ್ನು ಆರಂಭ ಮಾಡಿ. ಈ ಮಾಲೀಕತನದ ಅಧಿಕಾರದ ಚೆಕ್ಕಿಂಗ್ ಅನ್ನು ಇನ್ನೂ ಜಾಸ್ತಿ ವೃದ್ಧಿ ಮಾಡಿಕೊಳ್ಳಿ ಮತ್ತು ಈ ಮಾಲೀಕತನದ ಅಧಿಕಾರದ ಸಂಕೇತವೇ ಆಗಿದೆ. ಸದಾ ಪ್ರತಿಯೊಂದು ಕಾರ್ಯದಲ್ಲೂ ಡಬ್ಬಲ್ ಲೈಫ್ ಸ್ಥಿತಿಯ ಅನುಭವ ಆಗುವುದು ಮತ್ತು ಖುಷಿಯ ಅನುಭವ ಆಗುವುದು ಮತ್ತು ರಿಸಲ್ಟ್ನಲ್ಲಿ ಸಫಲತೆಯನ್ನು ಸಹಜವಾಗಿ ಅನುಭವ ಮಾಡುವುದು. ಇಲ್ಲಿಯವರೆಗೂ ಕೆಲವೊಂದು ಸ್ಥಾನದಲ್ಲಿ ಮಕ್ಕಳು ಅಧಿಕಾರಿಗಳಾಗುವ ಬದಲು ಅಧೀನರಾಗಿ ಬಿಡುತ್ತಾರೆ.
ಅಧೀನತೆಯ ಸಂಕೇತವಾಗಿ ಏನು ಕಾಣಿಸುತ್ತದೆ? ಅಧೀನರಾದಾಗ ನಿಮ್ಮಲ್ಲಿ ಯಾವ ಲಕ್ಷಣ ಕಾಣಿಸುತ್ತದೆ? ಅಧೀನರಾದಾಗ ಬಾರಿ ಬಾರಿಗೂ ಹೇಳುತ್ತೀರಾ, ನನ್ನ ಸಂಸ್ಕಾರ ಈ ರೀತಿ ಇದೆ, ನಾನು ಬಯಸುತ್ತಿಲ್ಲ, ಆದರೆ ನನ್ನ ಸಂಸ್ಕಾರವೇ ಈ ರೀತಿ ಇದೆ, ಇದು ನನ್ನ ಸ್ವಭಾವ ಆಗಿದೆ ಎಂದು ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ. ಯಾವ ಸಮಯದಲ್ಲಿ ಇದು ನನ್ನ ಸಂಸ್ಕಾರ, ಇದು ನನ್ನ ಸ್ವಭಾವ ಎಂದು ಹೇಳುತ್ತೀರೋ ಆ ಸಮಯದಲ್ಲಿ ಆ ದುರ್ಬಲತೆಯ ಸಂಸ್ಕಾರವನ್ನು ನಿಮ್ಮ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುತ್ತೀರಾ. ದುರ್ಬಲತೆಯ ಸಂಸ್ಕಾರ ನನ್ನ ಸಂಸ್ಕಾರ ಆಗಿದೆಯೇನು? ಇದು ರಾವಣನ ಮಧ್ಯದ ಸಂಸ್ಕಾರ ಆಗಿದೆ, ಇದು ರಾವಣನ ಕೊಡುಗೆ ಆಗಿದೆ. ರಾವಣನ ಕೊಡುಗೆಯನ್ನು ನನ್ನದು ಎಂದು ಹೇಳುವುದು ತಪ್ಪಾಗಿದೆ. ನಿಮ್ಮ ಸಂಸ್ಕಾರ ಅಂದರೆ ತಂದೆಯ ಸಂಸ್ಕಾರವೇ ಆಗಿದೆ. ಯಾವುದು ಪರಮಾತ್ಮ ತಂದೆಯ ಸಂಸ್ಕಾರ ಆಗಿದೆಯೋ ಅದೇ ನಿಮ್ಮ ಸಂಸ್ಕಾರ ಆಗಿದೆ. ಆ ಸಮಯದಲ್ಲಿ ವಿಚಾರವನ್ನು ಮಾಡಿ. ನನ್ನದು ನನ್ನದು ಎಂದು ಹೇಳಿದಾಗ ಅವರು ಅಧಿಕಾರಿಯಾಗುತ್ತಾರೆ ಮತ್ತು ನಾವು ಅಧೀನರಾಗಿ ಬಿಡುತ್ತೇವೆ. ಈಗ ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ತಂದೆಯ ಸಮಾನ ಆಗಬೇಕು ಅಂದರೆ ಅದು ನನ್ನ ಸಂಸ್ಕಾರ ಅಲ್ಲ, ಹಳೆಯ ಸಂಸ್ಕಾರ ನನ್ನ ಸಂಸ್ಕಾರ ಅಲ್ಲ. ಯಾವುದು ಪರಮಾತ್ಮ ತಂದೆಯ ಸಂಸ್ಕಾರ ಆಗಿದೆಯೋ ಅದೇ ನನ್ನ ಸಂಸ್ಕಾರ ಆಗಿದೆ. ಪರಮಾತ್ಮ ತಂದೆಯ ಸಂಸ್ಕಾರ ಏನಾಗಿದೆ? ವಿಶ್ವ ಕಲ್ಯಾಣಕಾರಿಯಾಗುವುದು ತಂದೆಯ ಸಂಸ್ಕಾರ. ಶುಭ ಭಾವನೆ, ಶುಭ ಕಾಮನಾದಾರಿಯಾಗುವುದು ತಂದೆಯ ಸಂಸ್ಕಾರ ಆಗಿದೆ. ಅಂದ ಮೇಲೆ ಆ ಸಮಯದಲ್ಲಿ ತಂದೆಯ ಸಂಸ್ಕಾರವನ್ನು ಸಮ್ಮುಖದಲ್ಲಿ ನೋಡಿ ತಂದೆಯ ಸಮಾನ ಆಗುವಂತಹ ಗುರಿಯಂತೂ ಇದೆ ತಾನೆ. ತಂದೆಯ ಸಮಾನ ಆಗುವ ಗುರಿ ಇದೆ, ಆದರೆ ರಾವಣನ ಸಮಾನ ಲಕ್ಷಣಗಳು ನಮ್ಮಲ್ಲಿ ಉಳಿದುಕೊಂಡಿದೆ. ತಂದೆಯ ಸಂಸ್ಕಾರ ಮತ್ತು ರಾವಣನ ಸಂಸ್ಕಾರ ಮಿಕ್ಸ್ ಆಗಿ ಬಿಡುತ್ತದೆ. ಕೆಲವೊಂದು ತಂದೆಯಲ್ಲಿ ಇರುವಂತಹ ಒಳ್ಳೆಯ ಸಂಸ್ಕಾರ ನಮ್ಮಲ್ಲಿ ಇದೆ, ಇನ್ನು ಕೆಲವೊಂದು ಹಳೆಯ ಹಿಂದಿನ ಸಂಸ್ಕಾರ ಕೂಡ ನನ್ನಲ್ಲಿ ಇದೆ. ಎರಡು ಮಿಕ್ಸ್ ಆಗಿ ಇರುತ್ತದೆ. ಆದ್ದರಿಂದ ಆಂತರ್ಯದಲ್ಲಿ ಕಿರಿಕಿರಿ ಆಗುತ್ತಿರುತ್ತದೆ. ಮತ್ತು ಸಂಸ್ಕಾರ ಹೇಗೆ ರೂಪಿತ ಆಗುತ್ತದೆ ಅನ್ನುವುದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಮನಸ್ಸು ಮತ್ತು ಬುದ್ಧಿಯ ಸಂಕಲ್ಪದ ಆಧಾರದಿಂದ ಸಂಸ್ಕಾರ ರೂಪಿತ ಆಗುತ್ತದೆ ಮತ್ತು ಕರ್ಮದ ಆಧಾರದಿಂದ ಸಂಸ್ಕಾರ ರೂಪಿತ ಆಗುತ್ತದೆ. ಮೊದಲು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡುತ್ತೀರಾ, ಬುದ್ಧಿ ಆ ಸಂಕಲ್ಪಕ್ಕೆ ಸಹಯೋಗವನ್ನು ನೀಡುತ್ತದೆ ಮತ್ತು ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ಈ ಸಂಕಲ್ಪದಿಂದ ರೂಪಿತ ಆಗುತ್ತದೆ. ಅಂದ ಮೇಲೆ ಬಾಪ್ದಾದ ದಾದಿಯ ಜೊತೆಗೆ ರಿಸಲ್ಟ್ ಅನ್ನು ನೋಡಿದರು. ಮಾಲೀಕತನದ ಸ್ವಾಭಾವಿಕ ಸಂಸ್ಕಾರದ ನಶೆಯಲ್ಲಿ ಮಕ್ಕಳು ಸ್ಥಿತ ಆಗಿದ್ದಾರಾ ಎಂದು. ಬಾಲಕತನದ ಸ್ಥಿತಿಗೆ ಹೋಲಿಕೆ ಮಾಡಿದರೆ ಮಾಲೀಕತನದ ಸಂಸ್ಕಾರ ಕಡಿಮೆ ಇದೆ. ಆದ್ದರಿಂದ ಬಾಪ್ದಾದ ನೋಡುತ್ತಿದ್ದಾರೆ. ಸಮಾಧಾನಕ್ಕೋಸ್ಕರ ಮಕ್ಕಳು ಪುನಃ ಯುದ್ಧವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಹಾಗೆ ನೋಡಿದರೆ ಎಲ್ಲರೂ ಬ್ರಾಹ್ಮಣರಾಗಿದ್ದೀರಾ, ಆದರೆ ಮಧ್ಯ ಮಧ್ಯದಲ್ಲಿ ಕ್ಷತ್ರಿಯರಾಗುತ್ತೀರಾ. ಅಂದ ಮೇಲೆ ಈಗ ಕ್ಷತ್ರಿಯರಾಗಬೇಡಿ, ಬ್ರಾಹ್ಮಣರಿಂದ ನೀವೀಗ ದೇವತೆ ಆಗಬೇಕು. ಕ್ಷತ್ರಿಯರಾಗುವಂತವರು ಬಹಳಷ್ಟು ಜನ ಬರುವಂತವರಿದ್ದಾರೆ, ಕ್ಷತ್ರಿಯರಾಗುವಂತವರು ಲೇಟಾಗಿ ಬರುವಂತವರಿದ್ದಾರೆ. ನೀವೆಲ್ಲರೂ ಅಧಿಕಾರಿ ಆತ್ಮರಾಗಿದ್ದೀರಾ. ಅಂದ ಮೇಲೆ ರಿಸಲ್ಟ್ನ ಬಗ್ಗೆ ಕೇಳಿಸಿಕೊಂಡಿರಿ ತಾನೆ. ಆದ್ದರಿಂದ ಬಾರಿ ಬಾರಿಗೂ ನಾನು ಯಾರು ಅನ್ನುವ ಮಾತನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ.
ನಾನು ಬಾಲಕನಿಂದ ಮಾಲೀಕನಾಗಿದ್ದೇನೆ ಎಂದು ತಿಳಿದುಕೊಂಡರೆ ಸಾಕಾಗುವುದಿಲ್ಲ, ಆದರೆ ಅದನ್ನು ಸ್ಮೃತಿ ಸ್ವರೂಪದಲ್ಲಿ ತರಬೇಕು. ಸರಿತಾನೆ? ಒಳ್ಳೆಯದು. ರಿಸಲ್ಟ್ ಅನ್ನು ತಂದೆ ತಿಳಿಸಿದರು. ಈಗ ಸಮಸ್ಯೆಯ ಹೆಸರು, ವಿಘ್ನಗಳ ಹೆಸರು, ಏರುಪೇರಿನ ಹೆಸರು, ವ್ಯರ್ಥ ಸಂಕಲ್ಪದ ಹೆಸರು, ವ್ಯರ್ಥ ಕರ್ಮದ ಹೆಸರು, ವ್ಯರ್ಥ ಸಂಬಂಧದ ಹೆಸರು, ವ್ಯರ್ಥ ಸ್ಮೃತಿಯ ಹೆಸರನ್ನು ಸಮಾಪ್ತಿ ಮಾಡಿಬಿಡಿ ಮತ್ತು ಅನ್ಯರ ಮೂಲಕ ಸಮಾಪ್ತಿ ಮಾಡಿಸಿ. ಸರಿತಾನೆ? ಮಾಡುತ್ತೀರಾ ತಾನೆ? ಮಾಡುತ್ತೀರಾ ಅಂದರೆ ದೃಢ ಸಂಕಲ್ಪದ ಕೈಯನ್ನು ಎತ್ತಿ. ಸ್ಥೂಲ ಕೈಯನ್ನು ಎತ್ತುವುದು ಸಾಮಾನ್ಯ ಮಾತಾಗಿದೆ. ಆದ್ದರಿಂದ ಸ್ಥೂಲ ಕೈಯನ್ನು ಎತ್ತಬೇಡಿ, ಮನಸ್ಸಿನ ಮೂಲಕ ದೃಢ ಸಂಕಲ್ಪದ ಕೈಯನ್ನು ಎತ್ತಿ. ಶರೀರದ ಕೈಯನ್ನು ಎತ್ತಬೇಡಿ. ಶರೀರದ ಕೈಯನ್ನು ಎತ್ತುವುದನ್ನು ತಂದೆ ಬಹಳಷ್ಟು ನೋಡಿದ್ದಾರೆ. ಈಗ ಎಲ್ಲರೂ ಸೇರಿ ಮನಸ್ಸಿನಿಂದ ದೃಢ ಸಂಕಲ್ಪದ ಕೈಯನ್ನು ಎತ್ತಿ. ಆಗ ವಿಶ್ವದ ಮೂಲೆ ಮೂಲೆಯಲ್ಲೂ ಎಲ್ಲರೂ ಖುಷಿಯಿಂದ ಕೈಯನ್ನು ಎತ್ತುತ್ತಾರೆ. ನಮ್ಮ ಸುಖದಾತ ಆದಂತಹ, ಶಾಂತಿದಾತ ಆದಂತಹ ಪರಮಾತ್ಮ ತಂದೆ ಬಂದರು ಎಂದು ಎಲ್ಲರೂ ಕೈಯನ್ನು ಎತ್ತುತ್ತಾರೆ. ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುವಂತಹ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೀರಾ? ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಾ ತಾನೆ? ಪಕ್ಕಾ ತೆಗೆದುಕೊಂಡಿದ್ದೀರಾ ತಾನೆ? ಟೀಚರ್ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಾ ತಾನೆ? ಪಾಂಡವರು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಾ ತಾನೆ? ಪಕ್ಕಾ ತಾನೆ? ಒಳ್ಳೆಯದು. ಡೇಟನ್ನು ಫಿಕ್ಸ್ ಮಾಡಿದ್ದೀರಾ ತಾನೆ? ಡೇಟನ್ನು ಫಿಕ್ಸ್ ಮಾಡಿದ್ದೀರೋ ಅಥವಾ ಇಲ್ಲವೋ? ಇನ್ನೂ ಎಷ್ಟು ಸಮಯ ಬೇಕು? ಇನ್ನು 1 ವರ್ಷ ಬೇಕೋ ಅಥವಾ 2 ವರ್ಷ ಬೇಕು? ಇನ್ನೂ ಎಷ್ಟು ವರ್ಷ ಬೇಕು? ಬಾಪ್ದಾದ ಮೊದಲೇ ತಿಳಿಸಿದ್ದರು, ಪ್ರತಿಯೊಬ್ಬರು ತಮ್ಮ ಯಥಾಶಕ್ತಿಗನುಸಾರವಾಗಿ ಪುರುಷಾರ್ಥದ ಪ್ರಮಾಣ ಅಥವಾ ಸ್ವಾಭಾವಿಕ ನಡತೆಯ ಪ್ರಮಾಣ, ಹಾರುವ ಕಲೆಯ ವಿಧಿಯ ಪ್ರಮಾಣ ಸಮಾನ ಆಗುವಂತಹ ಡೇಟ್ ಅನ್ನು ಫಿಕ್ಸ್ ಮಾಡಿ ಅಥವಾ ಸಂಪನ್ನ ಆಗುವಂತಹ ಡೇಟ್ ಅನ್ನು ನೀವು ಸ್ವಯಂ ಫಿಕ್ಸ್ ಮಾಡಿ. ಬಾಪ್ದಾದ ಡೇಟ್ ಅನ್ನು ಹೇಳಿದಾಗ ನಾವು ಮಾಡುತ್ತೇವೆ ಎಂದು ಹೇಳಬೇಡಿ, ಆದರೆ ನಿಮ್ಮ ಯಥಾಶಕ್ತಿಗನುಸಾರವಾಗಿ, ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ನೀವೇ ಡೇಟ್ ಅನ್ನು ಫಿಕ್ಸ್ ಮಾಡಿ ಮತ್ತು ಸಮಯ ಪ್ರತಿ ಸಮಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ವರ್ತಮಾನ ಸಮಯಕ್ಕನುಸಾರವಾಗಿ ನನ್ನ ಮನಸ್ಸಿನ ಸ್ಥಿತಿಯಲ್ಲಿ ಎಷ್ಟು ಪ್ರೋಗ್ರೆಸ್ ಇದೆ, ವಾಣಿಯ ಸ್ಥಿತಿಯಲ್ಲಿ ಎಷ್ಟು ನಾನು ಮುಂದೆ ಹೋಗುತ್ತಿದ್ದೇನೆ, ಸಂಬಂಧ ಸಂಪರ್ಕದ ಸ್ಥಿತಿಯಲ್ಲಿ ಎಷ್ಟು ಮುಂದುವರಿಯುತ್ತಿದ್ದೇನೆ ಎಂದು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಡೇಟ್ ಅನ್ನು ಫಿಕ್ಸ್ ಮಾಡಿದಾಗ ಸ್ವತಃ ನಿಮಗೆ ಆ ಮಾತಿನ ಕಡೆ ಗಮನ ಇರುತ್ತದೆ. ಇನ್ನು ಎಲ್ಲಾ ಕಡೆಯಿಂದ ಅಂದರೆ 4 ಕಡೆಯಿಂದ ಎಲ್ಲಾ ಮಕ್ಕಳ ಸಂದೇಶ ಕೂಡ ತಂದೆಗೆ ಬಂದು ತಲುಪಿದೆ, ಇಮೇಲ್ಗಳು ಕೂಡ ಬಂದು ತಲುಪಿದೆ. ಅಂದ ಮೇಲೆ ನಿಮ್ಮ ಇಮೇಲ್ ಬಾಪ್ತಾದರವರಿಗೆ ನಂತರ ಬಂದು ತಲುಪುತ್ತದೆ. ಅದಕ್ಕಿಂತ ಮೊದಲೇ ನಿಮ್ಮ ಮನಸ್ಸಿನ ಸಂಕಲ್ಪ ಬಾಪ್ತಾದರವರಿಗೆ ಇಮೇಲ್ನ ರೂಪದಲ್ಲಿ ಬಂದು ತಲುಪುತ್ತದೆ. ಮನಸ್ಸಿನ ಸಂಕಲ್ಪದ ಇಮೇಲ್ ಬಹಳ ತೀವ್ರಗತಿಯಿಂದ ಬಂದು ತಲುಪುವ ಇಮೇಲ್ ಆಗಿದೆ. ಮನಸ್ಸಿನ ಸಂಕಲ್ಪ ಮೊದಲೇ ಬಂದು ತಲುಪುತ್ತದೆ. ಅಂದ ಮೇಲೆ ಯಾರೆಲ್ಲ ತಂದೆಗೆ ನೆನಪು ಪ್ರೀತಿಯನ್ನು ತಿಳಿಸಿದ್ದೀರೋ, ನಿಮ್ಮ ಸ್ಥಿತಿಯ ಸಮಾಚಾರವನ್ನು ತಿಳಿಸಿದ್ದೀರೋ, ನಿಮ್ಮ ಸೇವೆಯ ಸಮಾಚಾರವನ್ನು ಕಳಿಸಿದ್ದೀರೋ, ಆ ಎಲ್ಲಾ ಮಕ್ಕಳ ನೆನಪು ಪ್ರೀತಿಯನ್ನು ತಂದೆ ಸ್ವೀಕಾರ ಮಾಡಿದರು.
ಎಲ್ಲರೂ ಬಹಳ ಚೆನ್ನಾಗಿ ಉಮ್ಮಂಗುತ್ಸಾಹದಿಂದ ನೆನಪು ಪ್ರೀತಿಯನ್ನು ಕಳಿಸಿದ್ದೀರಾ. ಅಂದ ಮೇಲೆ ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಬಲೆ ವಿದೇಶದಲ್ಲಿ ಇರಬಹುದು, ದೇಶದಲ್ಲಿ ಇರಬಹುದು, ಎಲ್ಲಾ ಮಕ್ಕಳಿಗೂ ರಿಟರ್ನ್ನಲ್ಲಿ ನೆನಪು ಪ್ರೀತಿ ಮತ್ತು ಮನಸ್ಸಿನ ಆಶೀರ್ವಾದದ ಸಹಿತವಾಗಿ ಪ್ರೀತಿ ಮತ್ತು ಶಕ್ತಿಯ ಕಿರಣವನ್ನು ನೀಡುತ್ತಿದ್ದಾರೆ. ಒಳ್ಳೆಯದು. ಎಲ್ಲವನ್ನೂ ಕೂಡ ಕೇಳಿಸಿಕೊಂಡಿದ್ದೀರಾ. ಹೇಗೆ ಕೇಳುವುದು ಸಹಜ ಎಂದು ಅನುಭವ ಆಗುತ್ತದೆಯೋ ಅದೇ ರೀತಿ ಕೇಳುವುದರ ಜೊತೆಗೆ ಕೇಳುವುದರಿಂದ ದೂರಾಗಿ ಮಧುರ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅನುಭವ ಯಾವಾಗ ಬೇಕೋ ಆಗ ಆಗಬೇಕು. ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಆಗಬೇಕು. ಎಷ್ಟು ಸಮಯ ಬೇಕೋ ಅಷ್ಟು ಸಮಯದವರೆಗೂ ಮಾಲೀಕರಾಗಬೇಕು. ಅದರಲ್ಲೂ ವಿಶೇಷವಾಗಿ ಮೊದಲು ಮನಸ್ಸಿಗೆ ಮಾಲೀಕರಾಗಬೇಕು. ಆದ್ದರಿಂದ ಮನಸ್ಸನ್ನು ಗೆದ್ದರೆ ಜಗತ್ತನ್ನೇ ಗೆದ್ದಂತೆ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ನೀವೆಲ್ಲರೂ ಕೇಳಿಸಿಕೊಂಡಿದ್ದೀರಾ, ನೋಡಿದ್ದೀರಾ. ಆತ್ಮ ರಾಜ ಆಗಿ ಮನಸ್ಸು, ಬುದ್ಧಿ, ಸಂಸ್ಕಾರವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಾಧ್ಯ ತಾನೆ? ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ಮೂರಕ್ಕೂ ಮಾಲೀಕರಾಗಿ ಆರ್ಡರ್ ಅನ್ನು ಕೊಡಿ. ಮಧುರ ಶಾಂತಿಯ ಅನುಭವವನ್ನು ಮಾಡಿ. ಆರ್ಡರ್ ಅನ್ನು ಕೊಟ್ಟ ತಕ್ಷಣ ಅಧಿಕಾರಿ ಆಗುವ ಕಾರಣ ಮೂರು ಆರ್ಡರ್ನಂತೆ ನಡೆಯುತ್ತದೆ. ಮನಸ್ಸು, ಬುದ್ಧಿ, ಸಂಸ್ಕಾರ ಮೂರು ನಿಮ್ಮ ಆರ್ಡರ್ನಲ್ಲಿ ಇರುತ್ತದೆ. ಈಗೀಗ ಅಧಿಕಾರಿಯ ಸ್ಥಿತಿಯಲ್ಲಿ ಸ್ಥಿತ ಆಗಿಬಿಡಿ. ಬಾಪ್ದಾದ ಡ್ರಿಲ್ ಅನ್ನು ಮಾಡಿಸಿದರು, ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸದಾ ಸ್ವಮಾನಧಾರಿಯಾದಂತಹ ಸತ್ಯತೆಯ ಶಕ್ತಿ ಸ್ವರೂಪ ಆದಂತಹ ಪವಿತ್ರತೆಯ ಸಿದ್ಧಿ ಸ್ವರೂಪ ಆದಂತಹ ಸದಾ ಅಚಲ ಅಡೋಲ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಅನುಭವಿ ಆದಂತಹ ಸ್ವಪರಿವರ್ತಕ ಆತ್ಮರು ಮತ್ತು ಸದಾ ವಿಶ್ವ ಪರಿವರ್ತಕ ಆತ್ಮರು ಸದಾ ಅಧಿಕಾರದ ಸ್ಮೃತಿಯ ಮೂಲಕ ಸರ್ವ ಆತ್ಮರಿಗೂ ತಂದೆಯ ಮೂಲಕ ಅಧಿಕಾರವನ್ನು ಪ್ರಾಪ್ತಿ ಮಾಡಿಸುವಂತಹ ನಾಲ್ಕು ಕಡೆ ಇರುವಂತಹ ಬಾಪ್ತಾದರವರ ಅದೃಷ್ಟವಂತ ಆತ್ಮರಿಗೆ, ಬಾಪ್ತಾದರವರ ಪ್ರಿಯ ಆತ್ಮರಿಗೆ ಬಾಪ್ತಾದರವರ ನೆನಪು ಪ್ರೀತಿ ಸ್ವೀಕಾರ ಆಗಲಿ ಮತ್ತು ಮನಸ್ಸಿನ ಆಶೀರ್ವಾದವನ್ನು ಸ್ವೀಕಾರ ಮಾಡಿ ಮತ್ತು ಬಾಪ್ತಾದರವರ ಮಧುರಾತಿ ಮಧುರ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಸ್ವಯಂ ಅನ್ನು ಸ್ವಯಂ ಪರಿವರ್ತನೆ ಮಾಡಿಕೊಂಡು ವಿಶ್ವಕ್ಕೆ ಆಧಾರ ಮೂರ್ತಿ ಆಗುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿಯಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬಾಪ್ದಾದ ಮಕ್ಕಳಿಗೆ ಇದೇ ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳೇ, ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಿ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವ ಬದಲು ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡುವ ಬಗ್ಗೆ ವಿಚಾರವನ್ನು ಮಾಡುತ್ತೀರಾ ಅಥವಾ ಅನ್ಯ ಆತ್ಮರನ್ನು ಪರಿವರ್ತನೆ ಮಾಡಲು ವಿಚಾರವನ್ನು ಮಾಡುತ್ತೀರಾ ಅಥವಾ ಅನ್ಯ ಆತ್ಮರನ್ನು ಪರಿವರ್ತನೆ ಮಾಡುವ ಸಂಕಲ್ಪ ಬರುತ್ತದೆ, ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡುವ ಸಂಕಲ್ಪ ಬರುತ್ತದೆ. ನನಗೆ ಈ ರೀತಿ ಪರಿಹಾರ ಸಿಗಬೇಕು ಎಂದು ವಿಚಾರ ಮಾಡುತ್ತೀರಾ? ಈ ರೀತಿ ಸಹಯೋಗ ಸಿಗಬೇಕು, ಆಶ್ರಯ ಸಿಗಬೇಕು, ಆಗ ನಾನು ಪರಿವರ್ತನೆ ಆಗಲು ಸಾಧ್ಯ ಎಂದು ಹೇಳುತ್ತೀರಾ? ಈ ರೀತಿ ಯಾವುದಾದರೂ ಒಂದು ಆಧಾರದಿಂದ ನೀವು ಪರಿವರ್ತನೆ ಆದರೆ ಪದವಿ ಕೂಡ ಅದೇ ಆಧಾರದಿಂದ ಸಿಗುತ್ತದೆ. ಏಕೆಂದರೆ ಎಷ್ಟು ಜಾಸ್ತಿ ಆಧಾರವನ್ನು ಇಟ್ಟುಕೊಳ್ಳುತ್ತೀರೋ, ಎಷ್ಟು ಜಾಸ್ತಿ ಮಾತನ್ನು ಆಧಾರವನ್ನಾಗಿ ಮಾಡಿಕೊಳ್ಳುತ್ತೀರೋ ಅಷ್ಟು ಜಮಾದ ಖಾತೆ ಶೇರ್ಸ್ನ ರೂಪದಲ್ಲಿ ಹಂಚಲ್ಪಡುತ್ತದೆ. ಆದ್ದರಿಂದ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು ಅನ್ನುವ ಗುರಿ ಸದಾ ಇರಬೇಕು. ನಾನು ಸ್ವಯಂ ವಿಶ್ವಕ್ಕೆ ಆಧಾರ ಮೂರ್ತಿಯಾಗಿದ್ದೇನೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಸಂಘಟನೆಯಲ್ಲಿ ಉಮಂಗ್ ಉತ್ಸಾಹ ಮತ್ತು ಶ್ರೇಷ್ಠ ಸಂಕಲ್ಪದ ಆಧಾರದಿಂದ ಸಫಲತೆ ಪ್ರಾಪ್ತಿಯಾಗೇ ಬಿಟ್ಟಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹೇಗೆ ಯಾರಾದರೂ ದುರ್ಬಲರಾಗಿದ್ದರೆ ಅವರಲ್ಲಿ ಶಕ್ತಿಯನ್ನು ತುಂಬುವುದಕ್ಕೋಸ್ಕರ ಅವರಿಗೆ ಗ್ಲುಕೋಸ್ ಅನ್ನು ಏರಿಸುತ್ತಾರೆ, ಅದೇ ರೀತಿ ಅವಾಗ ನೀವು ಶರೀರದಿಂದ ಭಿನ್ನ ಆದಂತಹ ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ಈ ಸಾಕ್ಷಿತನದ ಸ್ಥಿತಿ ಶಕ್ತಿಯನ್ನು ತುಂಬುವ ಕೆಲಸವನ್ನು ಮಾಡುತ್ತದೆ. ಮತ್ತು ಎಷ್ಟು ಸಮಯ ಸಾಕ್ಷಿ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುತ್ತೀರೋ ಅಷ್ಟು ಸದಾ ಜೊತೆಗಾರ ಆದಂತಹ ತಂದೆಯ ನೆನಪಿರುತ್ತದೆ ಮತ್ತು ಜೊತೆಗಾರ ಆದಂತಹ ತಂದೆ ಸದಾ ನಮ್ಮ ಜೊತೆಗೆ ಇರುತ್ತಾರೆ. ಒಳ್ಳೆಯದು. Omshanti.